ರಾಜ್ಯ ಸರ್ಕಾರದ ಪರಿಸ್ಥಿತಿಯನ್ನ ಸಾರಿಗೆಯವರು ಅರ್ಥ ಮಾಡ್ಕೊಳ್ಬೇಕು, ದಯವಿಟ್ಟು ಸಾರಿಗೆ ನೌಕರರೆಲ್ಲ ಸಹಕಾರ ಮಾಡಬೇಕು ಅಂತ ಮುಷ್ಕರ ಕೈ ಬಿಡುವಂತೆ ಡಿಸಿಎಂ DK Shivakumar ಅವರು ಮನವಿಯನ್ನ ಮಾಡಿದ್ದಾರೆ. ಅಸ್ಸಾಂ ವಿಧಾನಸಭಾ ಚುನಾವಣೆ ವೀಕ್ಷಕರಾಗಿ ಬೆಂಗಳೂರಿನಿಂದ ಅಸ್ಸಾಂಗೆ ತೆರಳುವ ಮುನ್ನ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಡಿಕೆಶಿ ಅವರು, ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಅದಕ್ಕೆ ಅವರು ಖುಷಿ ಪಡಬೇಕು, ಸರ್ಕಾರದ ಪರಿಸ್ಥಿತಿಯನ್ನ ಸಾರಿಗೆಯವರು ಅರ್ಥ ಮಾಡ್ಕೊಳ್ಬೇಕು ಅಂತ ಡಿಕೆಶಿ ಅವರು ಹೇಳಿದ್ದಾರೆ. ಇದನ್ನ ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ವಿಚಾರವಾಗಿ ಮಾತನಾಡಿ ಡಿಸಿಎಂ DK Shivakumar ಅವರು, ಯಾರು ಕಸ ಹಾಕೋಕೆ ಬಿಡಲ್ವೋ ಅವರ ಕ್ಷೇತ್ರದಲ್ಲಿ ಕಸ ಎತ್ತಿಸಲ್ಲ, ಆಗ ಜನರೇ ಅವರಿಗೆ ಉಗಿತಾರೆ, ಕಸ ಡಂಪ್ ಮಾಡಿಸೋಕೆ ಕಾಲು ಮುಗಿಯೋದಕ್ಕೆ ಆಗತ್ತಾ? ಕಸ ಎಲ್ಲಾದ್ರೂ ಹಾಕ್ಬೇಕಲ್ವಾ? ಮೊದಲಿನಿಂದ ಕೂಡ ಎಲ್ಲಿ ಹಾಕ್ತೀವೋ ಈಗಲೂ ಅಲ್ಲೇ ಹಾಕ್ತೀವಿ. ಡೆವಲಪ್ಮೆಂಟ್ಗೆ ಸಾಕಷ್ಟು ಹಣವನ್ನ ಕೊಟ್ಟಿದ್ದೀವಿ, ಹಂಚಿಕೆ ಕೇಳಿದ್ರೆ ಎಷ್ಟು ಅಂತ ಕೊಡುವುದಕ್ಕಾಗತ್ತೆ? ಅವರು ಅರ್ಥ ಮಾಡ್ಕೊಳ್ಬೇಕು. ಲಾರಿಗಳು ಎಲ್ಲಿ ಹೋಗ್ತಾವೆ? ಬೇರೆ ಕಡೆ 4 ಡಂಪಿಂಗ್ ಯಾರ್ಡ್ ಏನು ಮಾಡೋಕೆ ಏನು ಶಾಶ್ವತವಾಗಿ ಜಾಗವನ್ನ ನೋಡ್ತಿದ್ದೀವಿ. ಈಗ 2 ಕಡೆ ಜಾಗ ಫೈನಲ್ ಆಗಿದೆ. ಇದೆಲ್ಲ ಯಾರ ಕಸ? ಜನರ ಕಸ ಅಲ್ವಾ ಅಂತ ಗರಂ ಆದ್ರು. ಅಸ್ಸಾಂ ಚುನಾವಣೆ ಬಗ್ಗೆ ಕೂಡ ಡಿಕೆಶಿ ಅವರು ಪ್ರತಿಕ್ರಿಯಿಸಿದ್ದು, ಈಗಾಗಲೇ ದೆಹಲಿಯಲ್ಲಿ 3-4 ಬಾರಿ ಸಭೆಯಾಗಿದೆ. ಚುನಾವಣೆಗೆ ಏನು ಸ್ಟ್ರಾಟಜಿಯನ್ನ ಮಾಡಬೇಕು ಈಗಾಗಲೇ ಮಾಡಿದ್ದೇವೆ. ಈ ಬಾರಿ ಅಸ್ಸಾಂನಲ್ಲಿ ಭಾರಿ ಬದಲಾವಣೆ ಆಗತ್ತೆ. ಕಾಮಾಖ್ಯ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟು ದೇವರ ದರ್ಶನವನ್ನ ಮಾಡ್ತೇನೆ, 2 ದಿನ ಅಲ್ಲೆಲ್ಲ ಓಡಾಡ್ಕೊಂಡು ಬರ್ತೇನೆ ಅಂತ ಎಲ್ಲಾ ನಾಯಕರ ಜೊತೆ ಇರ್ತೇನೆ ಅಂತ ಡಿಕೆಶಿ ಅವರು ಹೇಳಿದ್ದಾರೆ.